ಅಯ್ಯೋ ಯಪ್ಪ, ಶಿವ ಶಿವ, ಮಾತು ಹೋತು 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 ಬಾ ಶಿವ.
ಯಪ್ಪ, ಹೋಗದ್ರ ತಲೆ ಮೇಲೆ ಕಟ್ಟಿ ಕಾಳಾಕ ಹೋಗು. ಆಮೇಲೆ ನೀನ್ ಕುಡಿ ತೆಗ್ಯಾಕ ನಾವ ಕಳಿಸ್ಕೊಡ್ತಾವೆ.
ನೋಡಪ್ಪ ಮಾವ, ರಿಜಿಸ್ಟರ್ ಮ್ಯಾರೇಜ್ ರೆಡಿ ಆಗೈತಿ.
ಹಾ.
ಬಂದ್ರ ನೀನ ಬೀಗ.
ಹೌದು.
ಇಲ್ಲ ಅಂದ್ರೆ ದೇವ್ರೊಳಗೆ ಅಲ್ಲಿಂದ ಅತ್ತಾಗ ಹೋಗ. ನಾವೇನ್ ಹೊಳ್ಳಿ ನೋಡೋದಿಲ್ಲ, ನಾವು ರೆಡಿನ ಅದಾವ, ಹೌದಲ್ಲ? ನಡಿ ನಡಿ ನಡಿ.
ದಾಸ ಭಾರತ ಮಾತೆ, ನಮ್ಮ ದೇಶದಿಂದ ಮದ್ಯಪಾನ ಓಡಿಸುವುದಾಗಿದ್ದರು ಕರ್ನಾಟಕದ ಮಾತೆಯಲ್ಲಿ ಅಡಗಿರುವ 224 ಶಾಸಕರಿಗಾದರೂ ಆ ಬುದ್ಧಿ ಕೊಡುತ್ತಾಯೇ.
ಪ್ರಾರ್ಥನೆ ಸಲ್ಲಿಸುವ ಕಾಲ ಇದಲ್ಲ. ಯುವಕರು ಎಚ್ಚೆತ್ತು ನಿಲ್ಲಬೇಕು. ಆಗ ಕರ್ನಾಟಕ ಮಾತೆ ಹುಚ್ಚಿದ್ದು ಕುಣಿದು ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಹೋರಾಡ್ತಾಳೆ. ಮದ್ಯಪಾನವನ್ನ
ಇಲ್ಲ, ಈ ಜೀವನ ಹೋರಾಟಕ್ಕೆ ಕೊನೆ ಎಂಬುದೇ ಇಲ್ಲ, ಹತಾಶೆಯ ಬದುಕಿಗೆ ಗತಿ ಎಂಬುದೇ ಇಲ್ಲ.
ನೋಡು, ತಪ್ಪು ಮಾಡುವುದು ಸಹಜ. ಮದ್ಯಪಾನ ಮಾಡಿದಾಗ ಒಂದು ಮನುಷ್ಯ ಮೃಗನಾಗ್ತಾನೆ, ಇಲ್ಲ ಸತ್ತ ಹೆಣವಾಗ್ತಾನೆ. ಹೆಣವಾದ ನೀನು ಸುನಂದಳ ಸಂಸಾರವನ್ನ ಸ್ಮಶಾನವಾಗ್ಲಿಕ್ಕೆ ಕಾರಣನಾದೆ ಅಲ್ವಾ?
ಶೀಲಾ, ಸೀತಾದೇವಿ ಲಕ್ಷ್ಮಣ ಹಾಕಿದ ಮೂರು ಗೆರೆ ದಾಟಿದಳು. ರಾವಣ ಅವಳನ್ನು ಹೊತ್ತುಕೊಂಡು ಹೋಗಲಿ ಅಂತಲ್ಲ, ನಾನು ಸುನಂದ ಆಣೆ ಮರೆತು ನನ್ನ ಅವಳ ಪಕ್ಕದಲ್ಲಿ ಮಲಗಿಸಲಿ ಅಂತಲ್ಲ.
ಅದಕ್ಕೆ ವಿಧಿ ಅನ್ನೋದು. ನಾವೇನ್ ನಡೆದುಕೊಳ್ತೀವೋ ಅದು ವಿರುದ್ಧವಾಗಿ ಹೊಡೆಯೋದೇ ವಿಚಿತ್ರಗಳಲ್ಲಿ ವಿಧಿಯ ಕೈವಾಡ ಅನ್ನೋದು.
ವಿಧಿ ವಿಧಿ ನನ್ನ ತಲೆ ಮೇಲೆ ಕುಳಿತುಕೊಳ್ಳಲಿ ಶೀಲಾ, ಒಂದಿನ ಅದ್ರ ಕೈ ಅಂದ್ರೆ ಮೆಟ್ಟಿ ಸೀಳ್ತಾನೆ, ರಕ್ತ ಕುಡಿತಾನೆ. ಹೋಗ್ಲಿ, ಈಗ ನೀ ಬಂದ ಕಾರಣ?
ವಿನಾಕಾರಣ ಆಸೆಗಳನ್ನ ಕಳೆದುಕೊಂಡು ನಾನು ಕೊನೆಗೊಮ್ಮೆ ನಿನ್ನನ್ನು ಭೇಟಿಯಾಗೋಣ ಅಂತ ಇಲ್ಲಿ ಬಂದೆ.
ಶೀಲಾ, ಈ ಜೀವನ ಹೋರಾಟಕ್ಕೆ ಕೊನೆ ಎಂಬುದೇ ಇಲ್ಲ, ಹತಾಶೆಯ ಗತಿಗೆ ಗತಿ ಎಂಬುದೇ ಇಲ್ಲ.
ಬದುಕುವ ಆಸೆ ನನಗುಳಿದಿಲ್ಲ.
ಬದುಕಿಗಂಜುವುದು ಹೇಡಿಯರ ಲಕ್ಷಣ ಶೀಲಾ.
ನಾನೊಂದು ಹೆಣ್ಣು, ನನ್ನ ಬದುಕೇ ಒಂದು ದುರಾಳ.
ಹೆಣ್ಣಾದರನ್ನ ಶೀಲಾ, ಈ ಜಗದ ಇತಿಹಾಸ ಬರೆದವಳು ಹೆಣ್ಣು, ಬರೀತಿರುವಳೇ ಹೆಣ್ಣು.
ಬರೆಯುವ ಕೈಗಳನ್ನೇ ಕತ್ತರಿಸಿ ಹಾಕಿದಾಗ ಒತ್ತಿ ಬರುವ ದುಃಖವನ್ನ ಯಾರ ಹತ್ರ ಹೇಳ್ಕೊಳ್ಳಿ ಜಗ್ಗು?
ಶೀಲಾ, ಕಣ್ಣೀರು ಹಾಕಿ ಮನ ಕರಗಿಸುವ ಮನಸ್ಸು ನಿನಗಿದ್ದರೆ ಅವತ್ತ ಸುಳ್ಳು ವಿಜಯ ನಿನ್ನನ್ನು ಹಿಡಿದುಕೊಳ್ಳಲು ಬಂದನಂತ ಹೇಳಿದೆಯಲ್ಲ, ಆ ಕಠೋರ ಮನಸ್ಸು ನಿನಗಿದ್ದರೆ ಅವತ್ತೇ ಸಾಯ್ಬೇಕಾಗಿತ್ತು ನೀನು.
ಅಂದ್ರೇನ್ ಜಗ್ಗು, ನಾನೀಗ ಬದುಕಿದ್ದೀನಿ ಅಂತ ತಿಳಿದುಕೊಂಡಿದ್ದೀಯ? ನಿನ್ನ ಮುಂದೆ ನಾನು ನಿಂತಿರುವ ನಾನು ಬದುಕಿದ್ದು ಸತ್ತವಳಂತೆ. ನಿನಗೆ ನಾನು ಹೊರತಾದ ಮೇಲೆ ಇನ್ನು ನಾನ್ಯಾಕೆ ಈ ಭೂಮಿ ಮೇಲೆ ಬದುಕಲಿ? ಇನ್ನು ನನ್ನ ಮುಖವನ್ನ ಮಣ್ಣಲ್ಲಿ ನೋಡು.
ನಿಲ್ಲು ಶೀಲಾ.
ಸಿಟ್ಟಿನ ಬರದಲ್ಲಿ ಎರಡು ಮಾತಂದ್ರ ನೀನು ಅದನ್ನ ಮನಸ್ಸು ಹಚ್ಕೊಂಡೇನು?
ನೋಡ್ ಜಗ್ಗು, ನಾನೊಂದು ಪಂಜರದ ಗಿಳಿ. ಆ ಗಿಳಿ ಹೇಗೆ ಹೇಳ್ತು ಹಾಗೆ ಕೇಳುದು ನನ್ನ ಕೆಲಸ. ಶೀಲ ಹಾಳು ಮಾಡ್ದವನೇ ತಾಳಿ ಕಟ್ತೀನಿ ಎಂಬ ಒಂದೇ ಒಂದು ಆಸೆಗಾಗಿ ನಾನು ಈ ರೀತಿ ತಪ್ಪು ಮಾಡಿದೆ. ಹೇಳು, ಇದರಲ್ಲಿ ನನ್ನ ತಪ್ಪೇನಾದ್ರೂ ಇದೆಯಾ?
ನೋಡು ಶೀಲಾ, ನಾವು ಒಬ್ಬರಿಗೆ ಸಹಾಯ ಮಾಡದಿದ್ದರು ಸರಿ, ಆದ್ರೆ ತೊಂದರೆ ಕೊಟ್ಟು ಮುದುಕೋದು ಮಾತ್ರ ದೊಡ್ಡ ತಪ್ಪು.
ಕ್ಷಮಿಸು ಜಗ್ಗು. ನೋಡು, ನಾನು ಅತಿಯಾಗಿ ನಂಬಿದ್ದು ಪ್ರೀತಿಸಿದ್ದು ನಿನ್ನನ್ನೇ ಹೊರತು ಬೇರೆ ಯಾರನ್ನೂ ಅಲ್ಲ. ನಾನು ಏನು ಹೇಳ್ಬೇಕು ಅಂತ ನನ್ನ ಬಾಯಿಲೆ ಬರ್ತಿದೆ, ಆದ್ರೆ ನೆನಪಾಗ್ತಿಲ್ಲ. ನಾ ಇನ್ನು ಬರ್ಲಾ?
ಶೀಲಾ, ನಿನ್ನದೊಂದು ಮಾತು ಕೇಳಲಿ.
ಪ್ರಾಣ ಕೊಡ್ಲೆ?
ಬೇಡ, ನೀನು ನನ್ನ ಕೈ ಹಿಡಿಬೇಕು.
ಕಾಲು ಹಿಡಿದು ಹೇಳ್ತೀನಿ, ಈ ಎಂಜಲವನ್ನ ನಿಮಗೆ ಬೇಡ ಅಂತ.
ಅತ್ಯಾಚಾರಕ್ಕೆ ಬಲಿಯಾದ ಹೆಣ್ಣಿಗೆ ಎಂದಲವೆಂಬುವಂತಾದರೆ ಏಕಾಪತ್ನಿ ವ್ರತಸ್ಥ ಶ್ರೀರಾಮನಂತ ಬದುಕಿದ ಗಂಡುಗಳು ಈ ಜಗದಲ್ಲಿರುವರೆ? ಹೇಳು ಶೀಲಾ, ಹೇಳು.
ಅತ್ಯಾಚಾರಕ್ಕೆ ಬಸುರೇನು ಅನ್ನೋ ಮಾತಿದೆ.
ಗಂಡಿನ ಗುಣ ಅಳೆಯೋದಕ್ಕೆ ಹೆಸರು ಅನ್ನೋದೊಂದಿದೆ. ಆ ಹೆಸರು ಕೆಡಿಸಿಕೊಂಡ ಗಂಡು ಬಸುರಿಯಾದ ಹೆಣ್ಣಿನಂತೆ.
ನೋಡು, ನಾನೀಗ ಸವಕಳಿಸಿದ ನಾಣ್ಯ ಅದು ಉಪಯೋಗಕ್ಕೆ ಬರಲಾರ್ದು ಜಗ್ಗು.
ನನ್ನ ಆಣೆ ಶೀಲಾ, ನೊಂದು ನಾವಿಬ್ಬರು ಒಂದಾಗೋಣ. ಒಪ್ಪಿಕೋ. ನಿನ್ನ ನಗು ಮುಖ ನೋಡಿ ಬಹಳ ದಿನಗಳಾಯ್ತು. ನಗು ಶೀಲಾ, ನಗು.